ಯಾಕೆ ಕೊಡಿತೀನಿ ನನಗೆ ಆತು ಕೊಡಲಿಕ್ಕೆ ನೀ ಹೊರಗೆ ಡಿ ಸಿ ಮನೆಯಾಗ ಪಿ ಸಿ ಕಬರ್ದಾರ್ ಇನ್ನೊಂದು ಕೈ ಎತ್ತದೇನು ಕೈನ ಕಡಿತ ಮತ್ತೆ ಇದು ಏನು ಕೇಳಕ್ಕತ್ತದ ಇದು ಕತ್ತಿ ಕೇಳಕತ್ತದ ಅಲ್ಲಕ್ಕೆ ಇವ ಅಂದ ಐ ಹುಚ್ಚಿ ಕತ್ತಿ ಹೆಂಗೆ ಕೇಳ್ತದ ನಾನು ಸಂಬಂಧ ಮಾಡ್ತೀನಿ ಗಪ್ಪಿರು ಏ ಪಾಪು ನಡೆಯೋ ನನ್ನ ಬುಲೆಟ್ ಗಾಡಿ ಮೇಲೆ ಇಲ್ಲಿ ಪಾಪ ನನಗೆ ಅದು ಕತ್ತಿನೇ ಬೇಕು ಪಪ್ಪು ಅವಳಗ ಮುಗಿಲಗಲ ಮಿಗಿಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿನ್ನ ಶ್ರೀ ಚರಣ ಬ್ರಹ್ಮಾಂಡದಿಂದ ತತ್ತ ನಿನ್ನ ಶ್ರೀ ಮುಕುಟ ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಎನ್ನ ಕರಸ್ಥಳಕ್ಕೆ ಬಂದು ಚುಳುಕಾದ್ರಿ ಅಯ್ಯ ಪರಮಾತ್ಮ ಹೆಂಗದನ್ಗೆ ಗೊತ್ತೈತ್ರಿ ಬಸವಣ್ಣ ಒಂದು ಪ್ರಶ್ನೆ ಮಾಡ್ತಾನ ನೀನು ದೇವರನ್ನು ಪೂಜೆ ಮಾಡ್ಬೇಕನ್ನ ಗತ್ತಿದಿ ಏನ್ರಿ ನೀ ಪರಮಾತ್ಮನ ಪಾದ ನೀ ಪೂಜೆ ಮಾಡ್ಬೇಕನ್ನ ಗತ್ತಿದೀ ಪರಮಾತ್ಮನ ತಲೆ ಮುಟ್ಟಿನಿ ಪೂಜೆ ಮಾಡ್ಬೇಕನ್ನಾಗತ್ತಿದಿ ಪರಮಾತ್ಮನ ಭುಜಗಳನ್ನು ಮುಟ್ಟಿಯಿಂದ ಪೂಜೆ ಮಾಡ್ಬೇಕನ್ನಾಗತ್ತಿದಿ ಇವತ್ತು ಇಲ್ಲಿ ದೇವಿ ಮೂರ್ತಿ ಅದ ಏನ್ರಿ ಮೂರ್ತಿ ಅದ ಇಲ್ಲಿ ತಲೆ ಮುಟ್ಟಿ ಪೂಜೆ ಮಾಡೋಕ್ಕೂ ಬರ್ತದ ಭುಜಗಳನ್ನು ಮುಟ್ಟಿ ಪೂಜೆ ಮಾಡಕ್ಕೆ ಬರ್ತದ ಏನ್ರಿ ಪಾದ ಮುಟ್ಟಿನ ಪೂಜೆ ಮಾಡಕ್ಕೆ ಬರ್ತದ ಆದ್ರೆ ನಿರಾಕಾರನಾಗಿರ್ತಕ್ಕಂಥ ಪರಮಾತ್ಮನನ್ನು ಎಲ್ಲಿ ಪೂಜೆ ಮಾಡೋರು ಪರಮಾತ್ಮ ಕಣ್ಣಿ ಕಾಣ್ತಕ್ಕಂಥವಲ್ಲ ಪರಮಾತ್ಮ ಹೆಂಗದ ನಕೊಂಡು ಕೇಳಿದ್ರೆ ಬಸವಣ್ಣವನ್ನ ಜಗದಾಗಲ್ಲ ಈ ಜಗತ್ತಲ್ಲ ಐತಲ್ಲ ಅಲ್ಲ ಅಷ್ಟು ಪರಮಾತ್ಮ ಪರಮಾತ್ಮದ ಮುಗಿಲಾಗಲ್ಲ ಈ ಆಕಾಶನ ಬೆಳ್ಳ ಕಾಣ್ತದಲ್ಲ ಇದು ಎಟ್ಟಾಗಲ್ಲ ಅದನ್ನ ಪರಮಾತ್ಮ ಪರಮಾತ್ಮದಾನೆ ಒಂದು ವೇಳೆ ನೀ ಪಾದನೆ ಮುಟ್ಟೆಯಿಂದ ಪೂಜೆ ಮಾಡ್ಬೇಕಂತಂದ್ರೆ ಪರಮಾತ್ಮನ ಪಾದ ಎಲ್ಲವ ಅಂತಕೊಂಡು ಕೇಳದ್ರ ಪಾತಾಳದಿಂದ ತತ್ತ ನಿನ್ನ ಶ್ರೀ ಚರಣ ಪರಮಾತ್ಮನ ಪಾದ ಎಲ್ಲವ ಇದೇನು ಭೂಮಿ ಕಾಣಕತ್ತದಲ್ಲ ಇದ್ರ ಕೆಳಗೆ ಕೆಳಗೊಂದು ಲೋಕದೇ ಇದ್ರ ಕೆಳಗೊಂದು ಲೋಕ ಲೋಕದ ಹೆಂಗೆ ನಾವು ಇಲ್ಲಿ ಭೂಲೋಕ ತಗೊಂಡು ಕರಿತೀವಲ್ಲ ಇದ್ರಂಥದ್ದೇ ಒಂದು ಇನ್ನೊಂದು ಕೆಳಗೆ ಲೋಕದ ಅದಕ್ಕೆ ಪಾತಾಳ ಹತ್ತಕೊಂಡ ಕರೀತಾರೆ ಆ ಪಾತಾಳಕ್ಕಿಂತ ಪರಮಾತ್ಮನ ಪಾದ ಹತ್ತದವತ್ತಂದ್ರೆ ಎಲ್ಲಿ ಪೂಜೆ ಮಾಡೋರು ಸಾಧ್ಯಕೈತೇನ್ರಿ ಬೇಡ ಪರಮಾತ್ಮನ ತಲೆನೇ ಮುಟ್ಟಿ ನಾವು ಪೂಜೆ ಮಾಡ್ಬೇಕಂದ್ರೆ ಪರಮಾತ್ಮನ ತಲೆ ಎಲ್ಲಿ ಅದಕ್ಕೆ ಕೇಳಿದ್ರೆ ಇದೇನು ಮ್ಯಾಲ ಬೆಳ್ಳಗಿಂದ ಕಾಣ್ತದಲ್ಲ ಇದ್ರ ಮ್ಯಾಲೆ ಒಂದು ಲೋಕ ಅದೇ ಹೆಂಗೆ ಕೆಳಗೆ ಪಾತಾಳ ಲೋಕದ ಮ್ಯಾಲ ಬಂದ ಲೋಕದ ಅದಕ್ಕೆ ಬ್ರಹ್ಮಾಂಡ ಹತ್ತಿಕೊಂಡ ಕರೀತಾರೆ ಆ ಪರಮಾತ್ಮನ ತಲೆ ಬ್ರಹ್ಮಾಂಡಕ್ಕಿಂತ ಹತ್ತತ್ತದ ತಕೊಂಡು ಅಂದಾಗ ಪರಮಾತ್ಮನ ತೆಲಿಯಲ್ಲಿ ಪೂಜೆ ಮಾಡೋರು ಮಾಡಕ್ಕೆ ಸಾಧ್ಯ ಅದೇನ್ರಿ ಅಂದರೆ ಇದರ ಅರ್ಥ ಏನು ಒತ್ತುಕೊಂಡು ಕೇಳಿದ್ರೆ ನಿಮ್ಗೆ ಒಂದೇ ಒಂದು ಸಣ್ಣ ಮಾತು ಹೇಳ್ಬಿಡ್ತೀನಿ ಇದರ ಅರ್ಥ ಏನು ಹೊತ್ತುಕೊಂಡ ಕೇಳಿದ್ರೆ ಈ ಜಗತ್ತಿನ ತುಂಬನೂ ಪರಮಾತ್ಮದ ಇಟೇ ತಲಿಯಾಗಿರಲಿ ಒಂದು ಹುಲ್ಲು ಕಡ್ಡಿ ಹಿಡ್ಕೊಂಡು ದೊಡ್ಡ ಮರ ಹಿಡ್ಕೊಂಡು ಮನುಷ್ಯನನ್ನು ಮೊದಲು ಮಾಡಿಕೊಂಡು ಒಂದು ಕ್ರಿಮಿ ಹಿಡ್ಕೊಂಡು ಪ್ರತಿಯೊಂದರೊಳಗನು ಕೂಡ ಭಗವಂತದ ಎಲ್ಲಿ ಪರಮಾತ್ಮದನ ಅದು ಅಳಿಗೆ ಆಡ್ತದೆ ತಿರುಗ್ಯಾಡ್ತದೆ ಎಲ್ಲಿ ಪರಮಾತ್ಮ ಇಲ್ಲ ಅಲ್ಲಿಂದ ಏನೂ ಮಾಡೋಕ್ಕಾಗಲ್ಲ ಏನ್ರಿ ಭಗವಂತ ಅದಕ್ಕಾಗಿ ಹೇಳ್ತಾರೆ ಪರಮಾತ್ಮ ಎಲ್ಲಿ ಅದನ್ನು ಹತ್ಕೊಂಡು ಕೇಳಿದ್ರೆ ಕಾಸ್ಟ್ ಒಳಗೂ ಕಾಸ್ಟೊಳಗನು ಕೂಡ ಪರಮಾತ್ಮದಾನ ಒಂದು ಹುಲ್ಲು ಕಡ್ಡಿ ಒಳಗೂ ಕೂಡ ಪರಮಾತ್ಮದನ ಗಿಡದೊಳಗೆ ಪರಮಾತ್ಮದನ ಪ್ರಾಣಿಗಳಲ್ಲಿ ಪರಮಾತ್ಮದನ ಪಕ್ಷಿಗಳಲ್ಲಿ ಪರಮಾತ್ಮದನ ಕ್ರಿಮಿಕೀಟದಲ್ಲಿ ಪರಮಾತ್ಮದನ ಮನುಷ್ಯನಲ್ಲಿ ಪರಮಾತ್ಮದನ ನಿನ್ನೊಳಗ ಪರಮಾತ್ಮದನ ನಿನ್ನೊಳಗಿರ್ತಕ್ಕಂಥ ಪರಮಾತ್ಮನ ನೀನು ನೋಡಬೇಕಲ್ಲ ನಿನ್ನ ಒಳಗೆ ಅದನ ಎಲ್ಲಿ ಬೇರೆ ಕಡೆ ಎಲ್ಲಿ ಇಲ್ಲ ನಮ್ಮ ಮಾನ್ಯ ಒಂದು ಉದಾಹರಣೆ ಹೇಳಿದೆ ಗೊತ್ತೇನೆ ನಿಮಗೆ ಈ ಪುರ ಪ್ರವಚನ ಬರುವಂಥ ಪ್ರಸಂಗದೊಳಗೆ ನೀವೆಲ್ಲ ಒಂದು ಕಡೆಗೆ ನಿಂತಿರ್ತೀವಿ ನಿಂತೆಲ್ಲ ಏನ್ರಿ ಪೇರೆಂಟ್ ಲವ್ಲಿ ಹಚ್ಗುತ್ತೀವಿ ಪೌಡ್ರ್ ಹಚ್ಗೊತ್ತೀವಿ ಹಚ್ಕೋತೀವಿ ಇಲ್ಲ ನಾವು ನಾವು ಪೇರಣ್ಲವೇ ಹಚ್ಕೋತೀವಿ ಪೌಡರ್ ಹಚ್ಕೋತೀವಿ ಸುನೋ ಹಚ್ಕೋತೀವಿ ಇವೆಲ್ಲ ಹಚ್ಕೋಬೇಕಾದ್ರೆ ಎದರ ಮುಂದೆ ನಿಂತ್ಕೊಂಡು ಹಚ್ಕೋತೀವಿ ಒಂದು ಕನ್ನಡಿ ಮುಂದೆ ತಗೊಂಡೆ ನಾವು ತಗೋತೀವಲ್ಲ ಹಂಗೆ ನನ್ನ ಒಳಗಿರ್ತಕ್ಕಂಥ ಪರಮಾತ್ಮನನ್ನು ನಾನು ಕಣ್ಣಾರಿ ನಾನು ನೋಡಬೇಕಾಗಿತ್ತು ಕೊಂಡಂದ್ರೆ ನಮಗೆ ಬೇರೆ ಯಾವುದು ಕೂಡ ಬೇಕಾಗಿಲ್ಲ ಅದಕ್ಕಾಗಿನೇ ಬಸವಣ್ಣವ್ರು ಹೇಳಿದ್ರು ಜಗದಗಲ್ಲ ಮುಗಿಲಗಲ ಮಿಗಿಯಾಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿನ್ನ ಶ್ರೀ ಚರಣ ಬ್ರಹ್ಮಾಂಡದಿಂದ ತತ್ತ ನಿನ್ನ ಶ್ರೀ ಮುಕುಟ ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದ್ರಿ ನೋಡು ಅಂಥ ದೊಡ್ಡವನಾಗಿರ್ತಕ್ಕಂಥ ಪರಮಾತ್ಮನನ್ನ ಒಬ್ಬ ಸದ್ಗುರ್ನ ಬಲಿ ಒಬ್ಬ ಗುರುವಿನ ಬಲಿಯಿಂದ ಏನು ತಾಕತ್ತದ ತಕೊಂಡು ಕೇಳಿದ್ರೆ ಅಷ್ಟು ದೊಡ್ಡವನಾಗಿರ್ತಕ್ಕಂಥ ಪರಮಾತ್ಮನನ್ನ ಜಗತ್ತಿನ ತುಂಬ ತುಂಬಿರ್ತಕ್ಕಂಥ ಪರಮಾತ್ಮನನ್ನ ಏನ್ರಿ ತನ್ನ ಹಸ್ತ ನನ್ನ ನನ್ನ ಮಸ್ತಕದ ಸಂಯೋಗದಿಂದ ನನ್ನ ಅಂಗೈ ಒಳಗಿಂದ ಇಷ್ಟಲಿಂಗ ಮಾಡಿ ಕೊಡ್ತಾನೆ ನೋಡಿರಿ ಏನ್ರಿ ಜಗತ್ತಿನ ರೂಪನೇ ಅದು ನಿಮ್ಮಿಬ್ಬ್ರದ್ದು ಏನು ನಡೆದ ಏಯ್ ಹ್ಯಾಂಗ ನೋಡು ಮಾರಿ ಕೇಳುವ ನೀನ ಚೆಂದ ಕೇಳು ಏನು ಮೇಡಮ್ ಹಲಕ್ಕಿಸ್ತೀವಿ ಚಮ್ ಕುಂದ್ರಿ ಏನ್ರಿ ಅಂತ ಅಗಮ್ಯ ಅಗೋಚರನಾಗಿರ್ತಕ್ಕಂಥ ಪರಮಾತ್ಮನನ್ನು ಒಬ್ಬ ಸದ್ಗುರುನಾಥ ತನ್ನ ಶಕ್ತಿ ಸಾಮರ್ಥ್ಯದಿಂದ ನಮ್ಮ ಒಳಗಿರ್ತಕ್ಕಂಥ ಚೈತನ್ಯವನ್ನೇ ನಮ್ಮ ಒಳಗಿರ್ತಕ್ಕಂಥ ಏನ್ರಿ ಪರಮಾತ್ಮನನ್ನು ತನ್ನ ಹಸ್ತದ ಮುಖಾಂತರ ಈ ಲಿಂಗದೊಳಗಿಂದ ತುಂಬಿಕೊಡ್ತಾ ನೋಡ್ರಿ ಅಂಥ ದೊಡ್ಡ ಪರಮಾತ್ಮನನ್ನು ನಾವೊಮ್ಮೆ ಹಾಸ್ಯಕ್ಕಂಥ ಕಥೆ ಹೇಳ್ತಿದ್ದೆ ಬಹುಶಃ ನಿಮ್ಮನ್ನು ನೆನಪಿರಬೇಕು ಒಬ್ಬ ಡಿ ಸಿ ಏನು ರೀ ಒಬ್ಬ ಡಿ ಸಿ ಇಪ್ಪತ್ತು ವರ್ಷ ಆಯಿತು ಮಕ್ಕಳೇ ಆಗಿದ್ದಿಲ್ಲ ಇಪ್ಪತ್ತು ವರ್ಷ ಆದರೂ ಮಕ್ಕಳೇ ಆಗಿದ್ದಿಲ್ಲ ಯಾವಾಗಂದ್ರೆ ಇಪ್ಪತ್ತನೇ ವರ್ಷಕ್ಕೆ ಒಂದು ಗಂಡು ಸುಮ ಬಿಡ್ತು ಎಷ್ಟು ಖುಷಿ ಆಗ್ಲಿಕ್ಕಿಲ್ಲ ರೀ ಇಪ್ಪತ್ತು ವರ್ಷ ಆದ್ ನಾವು ಅಂತಿರ್ತೀವಲ್ಲ ಮಳೆಗಾಲದ ಲಗ್ನ ಆಗಿರ್ತದೆ ಬೇಸಿಗೆ ಹಡ್ದಿರ್ತಾಳೆ ಪೇಡ ಅನ್ಸೋ ತಿರುಗಾಡ್ತಿರ್ತಾವೆ ಊರ್ತ ಹಾಂ ಇಪ್ಪತ್ತು ವರ್ಷ ಆದ ನಂತರ ಗಂಡು ಸುಮಗ ಹುಟ್ಟಿದ್ರೆ ಎಷ್ಟು ಖುಷಿ ಆಗಲಿಕ್ಕಿಲ್ಲ ಭಾರಿ ಖುಷಿ ಆಯ್ತು ಹೆಣ್ತಿಗನ್ನತ್ತ ಏನ ನೋಡು ನನಗೇನು ದೇವ್ರು ಕಮ್ಮಿ ಇಟ್ಟಿಲ್ಲ ಮನಾರು ರೊಕ್ಕದ ನನ್ನ ಬಳಿ ಯಾಕಂದ್ರೆ ಡಿ ಸಿ ರೀ ಅವನಿಗೆ ಪಗಾರ ತೊಡ್ಯದಂದ್ರೆ ನೀವು ಎರಡು ಲಕ್ಷ ರೂಪಾಯಿ ಪಗಾರ ಇರುತ್ತದ ಮನಾರ ಸಿಕ್ಕಾಪಟ್ಟೆ ಬೇಕಾದದ ನನ್ನ ಮಾತ್ರ ಆದ್ರೆ ಒಂದೇ ಒಂದು ಕೆಲಸ ಏನು ನನ್ನ ಮಗ ಆಳ ನುಡಿ ನನ್ನ ಮ್ಯಾಗೆ ಬೀಳಬಾರ್ದು ಆಕೆ ಅಂದ್ಲೋ ಯಾಕಲ್ ತೋರಿ ನಾನು ಬೇಕತ್ತೇನು ಚೂಟ ಹೇಳಿಸ್ತೀನಿ ನಾನು ನೋಡ್ಕೋತೀನಿ ಹಂಗೆ ಹತ್ತಿ ಪಾಪ ಗಂಡಗೆ ಮಾತು ಕೊಟ್ಟಂಗೆ ಕೂಸಿ ಗಳಿಸಲಾರ್ದಂಗೆ ನೋಡ್ಕೊಂಡು ವರ್ಷದ್ದಾಯ್ತು ನಾಲ್ಕು ವರ್ಷದ್ದಾಯ್ತು ಐದು ವರ್ಷದ್ದಾಯ್ತು ಹಿಂಗೆಲ್ಲ ಐದು ವರ್ಷದ್ದಾಗಿತ್ತು ಒಂದು ದಿವಸ ಸಾಯಂಕಾಲ ಐದು ಗಂಟೆ ಸಮಯಕ್ಕೆ ಏನು ರೀ ಮುಖಾಯ್ಕ ತೊಗೊಂಡು ಒಂದೆರಡು ಕುಂಕುಮ ಇಂಕುಮ ಹಚ್ಕೊಂಡು ಇವ್ತಿ ಹಚ್ಕೊಂಡು ಅಚ್ಚಾಗಿ ಕುಡ್ದು ಆ ಮನೆ ಇದ್ರೆ ಕಟ್ಟಿ ಕುಂದಿರ್ತಾರೆ ನೋಡ್ರಿ ಹೆಣ್ಮಕ್ಳು ರೂಢಿ ಇರ್ತದೆ ಕುಂತಿರ್ತಿರ್ಲಿ ಅವ ಯಾರ್ದಾರ ಮನೆ ಕಟ್ಟಿ ಮ್ಯಾಲ ಒಂದು ನಾಲ್ಕೈದು ಮಂದಿ ಹೆಣ್ಮಕ್ಳು ಕೂತಾರಂದ್ರೆ ಅವ್ರು ಯಾರ ಮನೆಗೆ ಬೆಂಕಿ ಹಚ್ತಾರ ತಿಳ್ಕೊಬೇಕು ಏನು ರೀ ಅವ್ರು ಒಂದು ಮ ಮಾಡ್ಕೊಂಡು ತಿನ್ನೋದು ಮಾತಾಡೋಲ್ಲ ಒಂದನ್ನು ಮಾ ಮಾಡ್ಕೊಂಡು ತಿನ್ನೋದೇ ಅಪ್ಪಿ ತಪ್ಪಿರು ನಾಲ್ಕು ಮಂದಿ ಕುಂತಿದ್ರು ಯಾವ್ಯಾಕೆ ಒಂದು ಹೊಸ ಸೀರೆ ಉಟ್ಕೊಂಡು ಅಂಟಿಲ್ಲ ಅಯ್ಯೋಕೂ ಗಂಡು ಮನೆ ಸೀರೆ ತಂದು ಕೊಡಿದ್ದಕ್ಕೆ ದಿಮಾಕ್ಕೆ ಬಂದೋದು ಏನು ರೀ ಅಕ್ಕಿನ ಗಂಡ ಅಕ್ಕಿಗೆ ಸೀರೆ ತಂದು ಕೊಟ್ಟರೆ ಅಕ್ಕಿ ಉಟ್ಕೊಂಡು ಹೋದ್ರೆ ಅಕ್ಕಿ ದಿಮಾಕಿಯಾಕ ಏನು ನಿನಗೆ ಯಾಕೆ ಸಂಗಟ ಕಟ್ಟಿ ಕೂತು ಏನು ರೀ ಬರೇ ಮಂದಿದೆ ಮಾತಾಡೋದು ರೀ ಹ್ಞೂ ಅಯ್ಯಾಕಿ ನಕ್ಲಿಸ್ತಂದ್ರೆ ದಿಮಾಕೆ ಬಂದು ಸುದ್ದಿ ಊಟ ಹೆಣ್ಮಕ್ಳು ಬಲೆ ಸಾಯಂಕಾಲ ನಾಲ್ಕು ಕೂತ್ರಲ್ಲ ಕಟ್ಟಿ ಮೇಲೆ ಅವು ಬರೇ ಮಂದಿದ್ದು ಮಾತಾಡೋ ಇದು ಅಲ್ಲ ಪಾಪ ಈಗ ಡಿ ಸಿ ಹೆಣತಿ ಮಗನ ಎತ್ಕೊಂಡು ಹಿಂಗೆ ಆಡ್ಸೋದು ಕುಂತಾಳ ಯಾವಾಗಿಂದ ಕುಂತಾಳ ಕುಂದ್ರದೊಳಗೆ ಒಬ್ಬ ರಾಮ ಬಟ್ಟೆ ತೊಳ್ಕೊಂಡು ಒಂದು ಕತ್ತಿ ತೊಗೊಂಡು ಕತ್ತಿ ಮ್ಯಾಗಿಂದ ಬಟ್ಟೆ ಗಂಟಿ ಇಟ್ಕೊಂಡು ಅವ ಅದೇ ಮನೆ ಮುಂದೆ ಐದು ಹೊಂಟಾನ ಯಾವಾಗಿಂದ ಮನೆ ಮುಂದೆಂದು ಐದು ಹೊಂಟಾನ ಇದು ಹುಡುಗ ನೋಡಿಬಿಡ್ತು ಮಮ್ಮಿ ಅತ್ ನನಗೆ ಅದು ಬೇಕು ಮಮ್ಮಿ ಅತ್ ಯಾವ್ದು ಕತ್ತಿ ಕೇಳಕತ್ತದ ಆಕೆ ಅಂದ್ಲು ಅಯ್ಯ ಬ್ಯಾಡ್ಯಪ್ಪ ಅದನ್ನ ಬ್ಯಾಡ ನಿನಗೆ ಏನ್ರಿ ಚಂದಗೆ ಆಟಗಿ ಸಾಮಾನು ಕೊಡ್ತೀನಿ ಏನರ ಆಟ ಆಡ್ಕೊತ ಇರಾಕತ್ತಿ ಬ್ಯಾಡ ಆ ತುಕೊಂಡು ಮಮ್ಮಿ ನನಗೆ ಅದು ಬೇಕೇ ಬೇಕತ್ತಿ ಕೊಣಂದು ಒಂದು ಸಾವಿರ ನಂದು ಹಳ್ಳಕ್ಕತ್ತು ಕಾಲು ತಿಕ್ಕ ತಿಕ್ಕಿ ಅದು ಯಾವಾಗ ಟೈಮ್ ಐದು ಗಂಟೆ ಆಗ್ಯದ ಐದು ಮ್ಯಾಲಾಗ್ಯದ ಗಂಡ ಡ್ಯೂಟಿ ದಿಂದ ಮನೆಗೆ ಬರೋ ಟೈಮ್ ಮುಗಿಸ್ಕೊಂಡು ಡ್ಯೂಟಿ ಮುಗಿಸ್ಕೊಂಡು ಬರೋ ಟೈಮ್ ಒಂದು ಸಾವನ್ನ ಕಾಲು ತಿಕ್ತಿಕೊಂಡು ಅಳ್ಳಾಕತ್ತು ಮಮ್ಮಿ ಅದು ಬೇಕು ಬ್ಯಾಡ ಮಗ ನಿನಗೆ ಏನು ತಿಲ್ಲಾ ಕೊಡ್ತೀನಿ ಉಣ್ಣಾ ಕೊಡ್ತೀನಿ ನಿನಗೆ ಬೇರೆ ಅಡುಗೆ ಸಾಮಾನು ಕೊಡ್ತೀನಿ ಬ್ಯಾಡ ಆತು ಹಾತುಕೊಂಡು ತಾಯಿ ಎಟ್ಟು ಹೇಳಿಕೊಡಕ್ಕೆ ಕೇಳಿಲ್ಲ ಕಾಲು ತಿಕ್ತಿಕ್ ಅಳ್ಳಕ್ಕಳು ಆಗ ಡಿ ಸಿ ಬಂದೆ ಬಂದು ಹಂಗೆ ಹೆಣ್ತಿಗೆ ಅಡ್ಡ ಕೊಟ್ಟು ಯಾಕೆ ಕೊಡ್ತೀನಿ ನನಗೆ ಆತ್ಕೊಂಡು ಅಂದಕ್ಕೆ ನೀ ಹೊರಗೆ ಡಿ ಸಿ ಮನೆಯಾಗ ಪಿ ಸಿ ಕಬರ್ದಾರ ಇನ್ನೊಂದು ಕೈ ಎತ್ತದೆ ನೀನು ಕೈನ ಕಡಿತ ಹೇಳಿ ಹಾಂ ನೀವು ಹೊರಗೆ ಟಿ ಸಿ ಇದನೆಯಾಗೇನು ಯಾವಾಗ ಅಲ್ಲ ನಿನಗೇನು ಹೇಳಿನ ನನ್ನ ಮಗ ಅಳ ನುಡಿ ಅಂದ್ರೆ ನಾನು ಕಿಮ್ಯಾಗೆ ಅಂತ ಹೇಳಿನಲ್ಲ ಮತ್ತು ನೀನು ಯಾಕೆ ಕಳ್ಸಲಕ್ಕಿದೆ ಅಕ್ಕಿ ಅಂದು ನಾನು ಬೇಕಂತ ಕಳ್ಸತ್ತೀನಿ ಏನು ಅದು ತಿರ್ಲಕ್ಕೆ ಕೇಳಿದ್ರೆ ಕೊಡ್ತೀನಿ ಉಣ್ಣಕ್ಕೆ ಕೇಳಿದ್ರೆ ಕೊಡ್ತೀನಿ ಏನು ರೀ ಸಾಮಾನು ಕೇಳಿದ್ರೆ ಕೊಡ್ತೀನಿ ಮತ್ತೊಂದು ಕೇಳಿದ್ರೆ ಕೊಡ್ತೀನಿ ಮತ್ತೆ ಇದು ಏನು ಕೇಳಕತ್ತದ ಇದು ಕತ್ತಿ ಕೇಳಕ್ಕತ್ತದ ಅಲ್ಲ ಇವಂದ ಐ ಹುಚ್ಚಿ ಕತ್ತಿ ಹೆಂಗೆ ಕೇಳ್ತದೆ ನಾನು ಸಮಾಧಾನ ಮಾಡ್ತೀನಿ ಗಪ್ಪಿರು ಏಯ್ ಪಾಪು ನಡೆಯೋ ನನ್ನ ಬುಲೆಟ್ ಗಾಡಿ ಮೇಲೆ ಇಲ್ಲಿ ಪಾಪ ನನಗೆ ಅದು ಕತ್ತಿನೇ ಬೇಕು ಪಪ್ಪ ಅವಳಗ ನಿನ್ನ ಕಾರ್ನಾಗ ಹೋಯ್ತು ನಡಿ ಇಲ್ಲಿ ಪಾಪ ನನಗೆ ಕತ್ತಿನೇ ಬೇಕು ಎಷ್ಟು ಸಮಾಧಾನ ಮಾಡಿದ್ರು ಮಾಡಲಿಲ್ಲ ಹೆಣ್ತಿಂಗ ಮುಂದೆ ಹ್ಯಾಂಗ ಅಂದ ನಾ ಏನು ಮಾಡಲಿ ಅಂದ್ರು ನಿನ್ನ ಮಗ ಸಮಾಧಾನ ಆಗ್ಬೇಕಾರೆ ಕತ್ತಿತ್ತು ಅಂಬ ಏಯ್ ನನ್ನಂದ್ರೆ ಏನು ತಿಳಿದೀನಿ ಈ ಜಿಲ್ಲೆ ನಾಳದ ಡಿ ಸಿನ ನನ್ನ ಮನೆಗೆ ಕತ್ತಿತ್ತರ್ಲೆ ಅಲ್ಲಿ ಅಂದ್ರೆ ಬಿಡು ನಿನ್ನ ಮಗತ್ತ ನಾ ಏನು ಮಾಡ್ಲಿ ಅದು ಹ್ಯಾಂಗೆ ಮಾಡೋದು ಈಗ ಆಕಿ ಅಂದ್ಲೋ ರೀ ಒಂದು ಐಡಿಯಾ ಹೇಳ್ತೀನಿ ಏನು ಐಡಿ ಒಂದು ಅರ್ಧ ತಾಸು ನೀವೇ ಕತ್ತಿ ಆಗ್ರಿ ಅಲ್ಲಿ ಗಂಡಗೆ ರೀ ಗಂಡಗೆ ಹೆಂಗೆ ಗಾಲಿಕಮ್ಮ ಡಿ ಸಿ ಏಯ್ ಕುಡ್ಲನೊಂದು ಕಪಾಳಕ್ಕೆ ನಾ ಡಿ ಸಿ ಆಗಂದ್ರೆ ಗಾ ಕತ್ತಿ ಆಗಲಿ ಒಲೆ ಅಂದ್ರೆ ಬಿಡಿ ನಿನ್ನ ಮತ್ತು ಮತ್ತೆ ಮಾಡ್ಬೇಕು ಈಗ ಒಂದು ಅರ್ಧ ಗಂಟೆ ಆಗು ಹೆಣ್ತಿ ಮಾತು ಕೇಳಾರ್ದಾರ ಹೆಂಡ್ರ ಮಾತು ಕೇಳಾರ್ದ್ರಿ ರೀ ಯಾ ಡಿ ಸಿ ಇರಲಿ ಪಿ ಸಿ ಇರಲಿ ಹೆಂಡತಿ ಮಾತು ಯಾರಿದ್ರು ಕೇಳಬೇಕು ಹಿಂದೆ ಅಕ್ಬರ್ ನಾಸ್ತಂದಾಗ ಯಾರ್ಯಾರು ಹೆಂಡ್ರ ಮಾತು ಕೇಳ್ತೀರಿ ಯಾರ್ಯಾರು ಕೇ ಕೇಳ್ತೀರಿ ಅವರೆಲ್ಲ ಕೈ ಎತ್ತಿರಿ ಅನ್ನೋದು ಎಲ್ಲರು ಬಂದಿದ್ರು ಊರನ್ನು ಮಂದಿ ಯಾರು ಹೆಣತಿ ಮಾತು ಕೇಳ್ತಿರಿ ಕೈ ಎತ್ತರಿ ಎಲ್ಲ ನಾ ಕೇಳ್ತೀನಿ ನೀ ಕೇಳ್ತಿರಿ ಎಲ್ಲವೂ ಕೈ ಎತ್ತದು ಒಂದೇ ಒಂದು ಕೈ ಎತ್ತಲಿಲ್ಲ ಒಂದು ಕೈ ಕೇಳಿ ಬಿಡ್ಕೊಂಡು ಎತ್ತಿತ್ತು ರಾಜ ಖುಷಿಯಾಯಿತು ನೀವೊಬ್ಬರು ಎದಿಲ್ಲಪ್ಪ ಹೆಂಡತಿ ಮಾತು ಕೇಳಲಾರ್ದಮ್ಮ ಅಂದ ನಾ ಯಾಕೆ ಕೇಳಂಗಿಲ್ಲ ರೀ ನಾನು ಹೆಂಡತಿ ಕೇಳಿ ಕೈ ಮ್ಯಾಕೆತ್ತಿನ ಅವು ಏನ ಅಲ್ಲ ಅವನ ಸ್ವಂತ ಧೈರ್ಯ ಮಾಡ್ಯಾರ ಎತ್ತ್ಯಾವ ಇವ ಕೈ ಎತ್ತಬೇಕಾದ್ರೆ ಹೆಣತಿ ಕೇಳ ಯಾ ಜಗತ್ತಿನ ಎಲ್ಲರೂ ಕೇಳಬೇಕು ஆ இது யார் மனி மாதல்ல அப்பித்தப்பந்தில் யாரும் இந்த யார் எண்த்த மாதிரி கேங்கல கை எத்திரி எத்திர எத்தி நோடன ஹேங் நோட் தலை கூத்திர் தாழ நான் மாத கேழங்கில் கை எத்தில பா மனிக்கு தின கத்தி கூட கலாசின கானவளேனே பந்த மாணவேனும் ஹவுத இல்லை யார் இத கீழே பாப்பு டி சி அந்த வந்து ஹாங்க சும்மகண்டை கத்தி ஆகணும் ಆಯ್ತು ತಗೊಂಡು ಬಾ ಒಳಗೆ ಕರ್ಕೊಂಡು ವಾದ್ಲು ಹೋಗಿ ಕರ್ಕೊಂಡು ಹೋಗಿ ಬಗ್ಗಿಸಿ ನಿಂದ್ರಸಿದ್ಲು ಅದಕ್ಕೆ ಮನೇಲಿ ಜಮ್ಕಾನಿ ಹಂತ ಇಂಥವೆಲ್ಲ ಸುತ್ತಿ ಮಾಡಿ ಅವ ಸೊಪ್ಪಲಿ ಎತ್ಕೊಂಡು ನೋಡಿ ನೋಡು ಮರ ಸಣ್ಣ ಸೊಪ್ಲಿ ಎಪ್ಲಿ ಮಾರಿ ಕಟ್ಟಿ ಥೇಟು ಕತ್ತಿ ಮಾಡ್ದಂಗೆ ಮಾಡಿದ್ಲು ಯಾವಾಗ ಎಂದ ಕತ್ತಿ ಮಾಡಿದಂಗೆ ಕುದುಗಿಗೆ ಒಂದು ಹಗ್ಗ ಕಟ್ಕೊಂಡು ತಂದು ಹೊರಗೆ ಪಾಪೋ ಬಂತ ನೋಡು ಅಯ್ಯಪ್ಪ ಕತ್ತಿ ಅಂದ್ಲು ನಿಮ್ಮ ಬಂದ ನೋಡ ತಲ್ಲಿಲ್ಲ ನನ್ನ ಗಂಡು ಬಂದ ನೋಡ ತಲ್ಲಿಲ್ಲ ಬತ್ತು ನೋಡು ಅಯ್ಯಪ್ಪ ಕತ್ತಿ ಅನ್ಲು ಡಿ ಡಿಸಿಗೆ ನಾನು ಹೆಣ್ತಿ ನಾನು ಕತ್ತೆ ತಾಳಲ್ಲ ತಗೊಂಡು ಒಳಗೆ ಉರಿತದ ಯಾರಿಗೆ ಹೇಳ್ತಾನ ಏನ್ರಿ ಯಾವಾಗಿದ ಹಗ್ಗ ಕೊಟ್ಲ ಕೈಯಾಗ ಅವಾಗಿದ್ರ ಪ ಹುಡುಗಂತು ಮಮ್ಮಿ ಇದು ಅದ್ರ ಕೈ ಇದೆ ಚಂದ ಮಮ್ಮಿ ಕತ್ತಿ ಅತ್ತ ಹೌದು ಒಪ್ಪು ನೀವು ಆಟ ಆಡಿ ಹೋಗ್ ತಗೊಂಡು ಕೈಯಾಗ ಹಗ್ಗ ಕೊಟ್ಲು ಇದು ತಗೊಂಡು ತಿರುಗಾಡ್ಸ್ಲಾಕತ್ತು ತಿರುಗಾಡ್ದ್ ಬಿಳಕ್ರೆ ಸಮಾಧಾನ ಆಗಿಲ್ ಹುಡುಗ ಮಮ್ಮಿ ಅತ್ತು ಯಾಕತ್ತಮ್ಮ ಇದ್ರ ಮೇಲೆ ನನಗೂ ಕುಂದ್ರಸು ಮಮ್ಮಿ ಅತ್ತು ಏನು ಮಗನೇ ಅದ ತಂದು ಎತ್ತಿ ಕುಂದರ್ಸಿದ್ಲು ಮಗನಿಗೆ ಕುಂದರ್ಸ್ಕೊಂಡು ತಿರುಗಾಡಕತ್ತು ಅಲ್ಲೇ ಒಂದು ಬಡಿಗೆ ವಿಧಿ ಸಮ್ಮ ಡಿ ಸಿಮ್ಮ ಸೂಕ್ಷ್ಮಿತಮ್ಮ ಸಾಲಿಗೆ ಕಲ್ತಮ್ಮ ಏನ್ರಿ ಸೂಕ್ಷ್ಮ ಇತ್ತಿದ್ದು ಯಾಕೋ ಓಡಲ್ದತ್ತ ಮತ್ತೊಂದು ಬುಡಿಗೆ ತುಂಡು ಚೆಂಬನಾಗ ಹೊಡ್ಯದ ಪಾರ ಪಡೆದ ಕೂಡ ಎಪ್ಪೋತಿತ್ತು ಒಳಗೆ ಯಾರಿಗೆ ಯಾರಿಗೆ ಹಂಗೆ ಮಗನ ಕುಂದರ್ಸ್ಕೊಂಡ ತಿರುಗಾಡಿ ಬಂದ ಬಂದ ಬಳಕಾರೆ ಹುಡುಗ ಸಮಾಧಾನ ಆಗ್ಕಿಲ್ಲ ಸಮಾಧಾನ ಆಗಲಿಲ್ಲ ಮಮ್ಮಿ ಆಯ್ತು ಮತ್ತೆ ಹತ್ತಮ್ಮ ಇದ್ರ ಮ್ಯಾಲೆ ಗಂಟಿಲ್ಲಲ್ ಮಮ್ಮಿ ಅತ್ತ ಪಾಪ ಬಟ್ಟೆ ತೊಳ್ಕೊಂಡು ಗಂಟಿ ಇಟ್ಕೊಂಡು ಗಂಟಿಲ್ಲ ಗಂಟಿಲ್ಲಲ್ ಮಮ್ಮಿ ಅತ್ತು ಯಾವಾಗಿಂದ ಗಂಟು ಇಲ್ಲತ್ತಂದ್ಕೂಡ ಹೆಂಗೆ ರೀ ಅನ್ ಯಾರಿಗೆ ಒಳೆ ಮಾಡಿ ಕಟ್ಟಂದ ಏನ್ರಿ ರೀ ಮನೆಯ ಪ್ಯಾಂಟ ಕೋಟ ಶರ್ಟ ಅಂತ ಇಂಥ ಗೋಳೆ ಮಾಡಿ ಗಂಟು ಕಟ್ಟಿಟ್ಲು ತಿರುಗಾಡ್ಲಿಕ್ಕೆತ್ತು ಮತ್ತು ಮ್ಯಾಲ ಹೊಡಿತಿತ್ತು ಹಂಗೆ ತಿರುಗಾಡ್ಕೊಂಡು ಬಂದ್ ಇಟ್ಟೆಲ್ಲ ಆದ ಬಳಕೆ ಸಮಾಧಾನ ಆಗ್ಬೇಕಿಲ್ಲ ಮತ್ತೆ ಮಮ್ಮಿ ಎತ್ತು ಮತ್ತೇನು ಬೇಕಾತಮ್ಮ ಇದ್ರ ಮ್ಯಾಲ ನೀನು ಕುಂದ್ರು ಮಮ್ಮಿ ಎತ್ತು ಪಾಪ ಅವ್ರು ಹೋಗ ಮಮ್ಮಿ ಇದ್ರ ಮ್ಯಾಲ ನೀನು ಕುಂದ್ರು ಮಮ್ಮಿ ಎತ್ತು ಅಯ್ಯ ಬ್ಯಾಡಪ್ಪ ನಾ ನಾ ಕುಂದ್ರ ಬಾರ್ದು ಯಾಕಂದ್ರೆ ಪಾಪ ಗಂಡಂದ್ರೆ ದೇವ್ರ ಹೌದಲ್ರಿ ಗಂಡ ಅಂದ್ರೆ ದೇವ್ರ ಇದ್ದಂಗೆ ಗಂಡನ ಮೇಲೆ ಹೆಂಗೆ ಕುಂದ್ರಲ್ಲ ನಮ್ಮ ಪಾಪಕ್ಕೆ ಭವನ ಒಮ್ಮೊಮ್ಮೆ ಆಗಿರ್ತದೆ ರೀ ನಮ್ಮ ಪುರಾಣಕ್ಕೆ ಹೋದಾಗ ಏನು ಹೇಳಿದ್ದೆ ಯಾರ್ಯಾರ್ದು ಅಂದ ಹೆಣ್ಣು ಮಕ್ಕಳದು ಮುತ್ತೈತನ ಹೆಚ್ಚಾಗಬೇಕು ನೀವು ದೇವ್ರ ಬಳಿ ಬೇಡ್ಕೊಳ್ಳೋದು ಅದು ಒಂದೇ ಅಲ್ಲ ರೀ ಗಂಡು ಕುಡ್ಕೋರಿರಲಿ ಎಂಥದಕ್ಕೆ ಒಟ್ಟು ನಾನು ಮುತ್ತೈತನ ಹೆಚ್ಚಾಗ್ಲತ್ತಂದ್ರೆ ಬೇಡ್ಕೋತೀರಿ ನೀವು ನೀವು ರೊಕ್ಕ ಬೇಡಂಗಿಲ್ಲ ಬಂಗಾರ ಬೇಡಂಗಿಲ್ಲ ಹೆಣ್ಣ ಹೆಣ್ಣಿಗೆ ಏನು ಬೇಕು ಮುತ್ತೈತನ ಅಂತಕಂದೆ ಬೇಕು ಅದಕ್ಕೆ ನಾನು ಮುತ್ತೈತನ ಹೆಚ್ಚಾಗ್ಲತ್ತಂದ್ರೆ ನೀವು ಬೇಡ್ಕೋತೀರಿ ನಾ ಪುರಾಣದ ಏನಂದಿದ್ದೆ ಯಾರ್ಯಾರ ಗಂಡನ ಆಯಿಸಿ ಹೆಚ್ಚು ಆಗ್ಬೇಕು ಗಂಡನ ಹಾವಿಸಿ ಹಚ್ಚಾದನ್ನೇ ಮುತ್ತೈತನ ಹೆಚ್ಚಾಕದಲ್ರಿ ಮತ್ತೆ ಇದು ಅರ್ಧ ಮರ್ದ ಗುಡ್ಕತ್ತಿನ ಅಂದ ಹತ್ತಿ ಇಲ್ಲೇ ಚೆಂಡು ಹೋಗಿತ್ತು ಅಂದ್ರೆ ಏನು ಮಾಡೋದು ದಂಡಿಗೆ ಗಂಡನ ಆವಿಸಿ ಹೆಚ್ಚಾದನ್ನೇ ನಿಮ್ಮ ಮುತ್ತೈತನ ಹೆಚ್ಚಾಕದ ಅದಕ್ಕೆ ನಿಮ್ಮ ಮುತ್ತೈತನ ಹೆಚ್ಚಾಗಬೇಕು ನಿಮ್ಮ ಗಂಡನ ಆವಿಷಿ ಹೆಚ್ಚಾಗಬೇಕಾಗಿತ್ತು ಅಂದ್ರೆ ಪ್ರತಿನಿತ್ಯ ನಿಮ್ಮ ಗಂಡನ ಪಾದ ಪೂಜೆ ಮಾಡ್ಕೋರಿ ನಾ ಹೇಳಿದ್ದೆ ಹಿಂಗೆ ಪುರಾಣದಾಗ ದಿನನಿತ್ಯ ಗಂಡನ ಪಾದ ಪೂಜೆ ಮಾಡ್ಕೋರಿ ಗಂಡನ ಪಾದೋದಕ್ಕೆ ತಗೋರಿ ಏನು ರೀ ಅಪ್ಪಿ ತಪ್ಪಿ ಗಂಡು ಎಲ್ಲರೂ ಊರಿಗೆ ನಡೆದಿದ್ದನತ್ತಂದ್ರೆ ನಾಳೆಗೆ ಹೋಗ್ತಿದ್ದಂದ್ರೆ ಇವತ್ತೇ ಪಾದ ಪೂಜೆ ಮಾಡ್ಕೊಂಡಿರ್ತಾರಲ್ಲ ಅವೇ ಪಾದೋದಕ್ಕೆ ಅಂದ್ರೆ ಒಂದೆರಡು ಬಟ್ಟಲದಾಗ ಹಾಕಿ ಜಗಲಿಮೆಗಿಡ್ರಿ ಗಂಡ ಊರಿಗೆ ಆ ಗಂಡನ ಪೋಟೋ ಪೂಜೆ ಮಾಡಿ ಇವೇನು ಪಾದೋದಕ್ಕೆ ಹೋಗಿಟ್ಟಿರ್ತಾರ ಜಗಲಿ ಮೇಲೆ ಅವೇ ಪಾದಕ್ಕೆ ತಗೋರಿ ಅಂತ ನಾ ಹೇಳೀನಿ ಅದ್ರಾಗ ಒಬ್ಬಕ್ಕೆ ಪಾದ ಪೂಜೆ ಮಾಡ್ಕೋರಿ ಅಂದಿದ್ದೆ ನೆನಪಿಲ್ಲ ಆಕಿಗೆ ಅಕ್ಕಿ ಪಾದ ಪೂಜೆ ಮಾಡ್ಕೋರಿ ಅಂದಿದ್ದೇ ನೆನಪಿಲ್ಲ ಅಕ್ಕಿ ಏನು ತಿಳಿದಳ ಒಟ್ಟು ಗಂಡು ಗಂಡನ ಪೋಟೋ ಪೂಜೆ ಮಾಡಂದ್ರೆ ಅಪ್ಪ ಹೊರತಂದ್ರೆ ಅದು ಗಂಡು ಊರಾಗಿದ್ರು ಫೋಟೋನೇ ಪೂಜೆ ಮಾಡಾಕಿ ಗಂಡು ಊರು ಫೋಟೋನೇ ಪೂಜೆ ಮಾಡಾಕಿ ಹ್ಞೂ ಫೋಟೋನೇ ಪೂಜೆ ಮಾಡಾಕಿ ಅದು ಅಲ್ಲೇ ಕೂತಿರ್ತಿದ್ದು ಎತ್ತರ ಮ್ಯಾಗಂದ್ರೆ ಫೋಟೋ ಹಾಕಳು ಗಂಡಂದೊಂದು ಹಾಕಿ ಅದ್ರ ಮ್ಯಾಲ ಸ್ಟೂಲಿನ ಮ್ಯಾಲ ನಿತ್ತು ದಿನ ಪೂಜೆ ಮಾಡಾಕಿ ಅದು ಗಂಡು ಅಲ್ಲೇ ಕೂತಿರ್ತಿತ್ತು ಅಲ್ಲ ನಮಗೊಂದು ಕಪ್ ಚಾರೆ ಮಾಡಿಕೊಡು ಏನಾಗಿದೆ ರೀ